ನಿವೃತ್ತ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ರಾಜಕೀಯಕ್ಕೆ ಸೇರ್ತಿರುವ ದಿನಗಳಿವು. ಆದರೆ ಇಂದು ನಿವೃತ್ತರಾಗಿ ನಾಳೆ ರಾಜಕೀಯದಲ್ಲಿ ಕಾಣಿಸಿಕೊಳ್ಳುವ ನಡೆ ಸಾರ್ವಜನಿಕರಲ್ಲಿ ನ್ಯಾಯ ವ್ಯವಸ್ಥೆಯ ಬಗ್ಗೆ ಸಂದೇಹಗಳನ್ನ ಹುಟ್ಟುಹಾಕಿದೆ ಅನ್ನೋದಂತೂ ನಿಜ. ಈ ಕುರಿತು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿವೈ Chandrachud ತಮ್ಮದೇ ಆದ ಅಭಿಪ್ರಾಯ ಹೇಳಿದ್ದಾರೆ. ಹಾಗಾದ್ರೆ DY Chandrachud ಅವರು ಹೇಳಿರೋದೇನು? ಇಂದು ನಿವೃತ್ತರಾಗಿ ನಾಳೆಯೇ ರಾಜಕೀಯದಲ್ಲಿ ಕಾಣಿಸಿಕೊಳ್ಳುವ ಬಗ್ಗೆ ಅವರಿಗೂ ಆಕ್ಷೇಪಗಳಿವೆ. ಹಾಗೆ ಮಾಡೋದ್ರಿಂದ ನ್ಯಾಯಾಧೀಶರು ಘನತೆ ಕಾಯ್ದುಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ನಿವೃತ್ತ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ರಾಜಕೀಯಕ್ಕೆ ಸೇರುವ ಮೊದಲು ಸ್ವಲ್ಪ ಬಿಡುವು ಇರಬೇಕು ಅಂತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ DY Chandrachud ಹೇಳಿದ್ದಾರೆ. ದೈನಿಕ್ ಭಾಸ್ಕರ್ಗೆ ನೀಡಿರುವ ಸಂದರ್ಶನದಲ್ಲಿ ಅವರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಧೀಶರಾಗಿ ನಿವೃತ್ತರಾದ ನಂತರ ರಾಜಕೀಯಕ್ಕೆ ಸೇರುವ ಮೊದಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬೇಕು. ರಾಜಕೀಯಕ್ಕೆ ಸೇರೋಕೆ ನಿರ್ಧರಿಸಿದರೂ ನಡುವೆ ಸಾಕಷ್ಟು ಅಂತರ ಇರಬೇಕು ಎಂದಿದ್ದಾರೆ. ನ್ಯಾಯಾಂಗದ ಗ್ರಹಿಕೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಅವರು, ನ್ಯಾಯಾಧೀಶರನ್ನ ನಿಷ್ಪಕ್ಷಪಾತವಾಗಿ ನೋಡಲಾಗತ್ತೆ ಮತ್ತು ನಿವೃತ್ತಿಯ ನಂತರವೂ ಅವರು ತಮ್ಮ ಘನತೆಯನ್ನ ಕಾಪಾಡಿಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ನ್ಯಾಯ ನೀಡುವುದಷ್ಟೇ ಅಲ್ಲ, ಅದು ನಡೆಯುವಂತೇನೂ ನೋಡ್ಕೊಳ್ಬೇಕು. ನ್ಯಾಯಾಧೀಶರು ಇಂದು ನಿವೃತ್ತಿ ಹೊಂದಿ ನಾಳೆ ರಾಜಕೀಯ ಪಕ್ಷಕ್ಕೆ ಸೇರಿದ್ರೆ ಅದು ಸಾರ್ವಜನಿಕರಲ್ಲಿ ಪ್ರಶ್ನೆಗಳನ್ನ ಹುಟ್ಟು ಹಾಕಬಹುದು ಅಂತ CJI ಹೇಳಿದ್ದಾರೆ. ಇನ್ನು ಕೋರ್ಟ್ಗಳ ಸುದೀರ್ಘ ರಜಾ ಅವಧಿಯ ಬಗ್ಗೆನೂ ಅವರು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ನ್ಯಾಯಾಧೀಶರು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸೋಕೆ ವಿರಾಮದ ಅಗತ್ಯವಿದೆ ಅಂತ Chandrachud ಹೇಳಿದ್ದಾರೆ. ನ್ಯಾಯಾಧೀಶರ ಕೆಲಸ ನ್ಯಾಯಾಲಯದ ಸಮಯವನ್ನ ಮೀರಿಯೂ ಇರುತ್ತದೆ ಅನ್ನೋದನ್ನ CJI ಸ್ಪಷ್ಟಪಡಿಸಿದ್ರು. ಎರಡು ನಿಮಿಷಗಳ ಕಾಲ ಪ್ರಕರಣವನ್ನ ಆಲಿಸಿ ಆದೇಶ ಕೊಡ್ಲಾಗತ್ತೆ ಅಂತ ಜನರು ಭಾವಿಸ್ತಾರೆ. ಆದ್ರೆ ನ್ಯಾಯಾಧೀಶರು ಅದಕ್ಕಾಗಿ ಗಂಟೆಗಟ್ಟಲೆ ಓದಬೇಕಾಗತ್ತೆ ಮತ್ತು ಪ್ರಕರಣಗಳಿಗೆ ಸಂಬಂಧಿಸಿ ತಯಾರಿ ನಡೆಸಬೇಕಾಗತ್ತೆ ಅಂತ ಅವರು ವಿವರಿಸಿದ್ರು. ವಿಶೇಷವಾಗಿ ಸಾಂವಿಧಾನಿಕ ಪ್ರಕರಣಗಳಲ್ಲಿ ನ್ಯಾಯಾಧೀಶರು ಎದುರಿಸ್ತಿರುವ ತೀವ್ರವಾದ ಕೆಲಸದ ಹೊರೆ ಬಗ್ಗೆನೂ ಅವರು ಒತ್ತಿ ಹೇಳಿದ್ರು. ನ್ಯಾಯಾಂಗ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸೋಕೆ ವಿರಾಮಗಳು ಅತ್ಯಗತ್ಯ ಅನ್ನೋದನ್ನ CJI ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.